ಅದೇ ತೆರನಾಗಿ ಶ್ರೀಮದ್ ಜಗದ್ಗುರು ಶಿವಶಂಕರ ಮಹಾಸ್ವಾಮಿಗಳಿಗೆ SSLC ಹಾಗೂ ವಿವಿಧ ತರಗತಿಗಳಲ್ಲಿ ವ್ಯಾಸಂಗ ಮಾಡಿ ಸಾಧನೆಗೈದ ನೇಕಾರರ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ. ಪರಮ ಪೂಜ್ಯರಾದ ಶ್ರೀ ಮಜ್ಜಗದ್ಗುರು ಶ್ರೀ ಶಿವಶಂಕರ ಮಹಾಸ್ವಾಮಿಗಳು ಪಾವನ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಬೇಕೆಂದು ತಮ್ಮೆಲ್ಲರ ಪರವಾಗಿ ಅವರ ಪಾದ ಕಮಲಗಳಲ್ಲಿ ವಿನಂತಿ. ಅಧ್ಯಕ್ಷ ಸ್ಥಾನ ಶೆಟ್ಟಿ ಯುವ ವೇದಿಕೆಯ ಅಧ್ಯಕ್ಷರಾದ ಶ್ರೀಯುತ ರವಿ ಮುಂಡೋಗ್ನೂರವರು ವಹಿಸಿಕೊಳ್ಳಬೇಕೆಂದು ಅವರಲ್ಲಿ ಹಿರಿಯರಾದಂತ ಶ್ರೀ ಈರಪ್ಪ ಬೆಟಗೇರಿ ಅವರು ಅಲಂಕರಿಸಿಕೊಳ್ಳಬೇಕೆಂದು ಅವರಲ್ಲಿ ವಿನಂತಿ. ಅದೇ ತೆರನಾಗಿ ಶ್ರೀ ಆನಂದ್ ಹಟ್ಟಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ನಮ್ಮೆಲ್ಲರ ಪರವಾಗಿ ಅವರಲ್ಲಿ ಕಳಕಳಿಯ ವಿನಂತಿ. ಮತ್ತೋರ್ವ ಹಿರಿಯ ಅಲಂಕರಿಸಬೇಕಾಗಿ ಮುಖ್ಯೋಪಾಧ್ಯಾಯರಾದ ಶ್ರೀ ಎಸ್ ಕೆ ಗಿಡ್ಡೆ ಗುರುಗಳು ವೇದಿಕೆ ಮೇಲೆ ಆಗಮಿಸಬೇಕಾಗಿ SSLC ಹಾಗೂ ವಿವಿಧ ತರಗತಿಗಳಲ್ಲಿ
ಸನ್ಮಾನವನ್ನು ತೇಜಸ್ ಗಜಾನನ್ ಬೆಳೂರು
ಮಾಡುವುದರ ಮುಖಾಂತರ ನಮಗೆ ಸ್ವಾಗತವನ್ನ ಬಯಸಿದಂತ ಬಾಳಿಗಿಡದ ಗುರುಗಳಿಗೆ ವಂದನೆಗಳು. ಇದೀಗ ಕಾರ್ಯಕ್ರಮವು ನಿರ್ವಿಘ್ನವಾಗಿ ಸಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಉತ್ಸುಕ್ತವಾದ ಚಾಲನೆಯನ್ನು ನೀಡಬೇಕೆಂದು ಪರಮ ಪೂಜ್ಯರ ಪಾದಗಳಲ್ಲಿ.
ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ಪರಮ ಪೂಜ್ಯ ಶ್ರೋತ್ರಿಯು ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ ಶ್ರೀಮದ್ ಜಗದ್ಗುರು ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದ ಕಮಲಗಳಿಗೆ ದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ ತತ್ ಸ್ಥಾನ ದೇವತೆಯಾದ ನೀಲಕಂಠ ಪರಮಾತ್ಮನಿಗೆ ವಂದಿಸಿ, ಈಗ ನಾವು ನೀವೆಲ್ಲರೂ ಕೂಡಿದಂತ ಸರಸ್ವತಿ, ಆ ಸರಸ್ವತಿ ಶ್ಲೋಕಾನಂದದಲ್ಲಿ ಸರಸ್ವತಿಯ ಪಾದಗಳಿಗೆ ವಂದಿಸಿ ಈ ವೇದಿಕೆಯ ಮೇಲೆ ಆಸೀನರಾದಂಥ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಕುರುಡಿಶೆಟ್ಟಿ ಯುವ ವೇದಿಕೆ ಅಧ್ಯಕ್ಷರಾದಂಥ ರವಿ ಮುಂಡಗುಣೂರವರಿಗೂ, ಜಗದೀಶ್ ಬೆಟಗೇರಿ ಅವರಿಗೂ, MS Mugalkod ಅವರಿಗೂ, ಹೊಳೆಪ್ಪ ಬಾಡಿಗೆ ಅವರಿಗೂ, ಬಾಳೆಗಿಡದ ಗುರುಗಳಿಗೂ ಅನಂತ ವಂದನೆಗಳನ್ನು ಸಮರ್ಪಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಮಕ್ಕಳು ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಪ್ರಾಸ್ತಾವಿಕ ವೇಳೆ ಆಗೈತಿ, ಒಂದ್ ಎರಡು ಮಾತನ್ನ ಹೇಳ್ಬಿಡ್ತೀನಿ. ಈ ಮಕ್ಕಳನ್ನ ಗುರುತಿಸೋದು ಬಹಳ ಮಹತ್ವದ. ಯಾಕಂದ್ರ ಅವರಲ್ಲಿದ್ದ ವಿದ್ಯೆಯನ್ನ ಇಂಥ ಫಂಕ್ಷನ್ದಾಗ ಮಾಡಿ ಗುರುತಿಸೋದ್ರಿಂದ ಮತ್ತೂ ಒಂದು ಕಲೀಲಾರದ ಹುಡುಗ, ಏನೋ ಸ್ವಲ್ಪ ಮಾರ್ಕ್ಸ್ ತಗೊಂಡ ಹುಡುಗ ಏನಾಕೈತಪ್ಪ ಅಂದ್ರೆ ಅದು ನಾನು ಅವರಂಗೆ ಬಹುಮಾನ ತಗೋಬೇಕು ಅನ್ನೋ ವಿಚಾರ ಬರ್ತೈತೆ ಅನ್ನೋ ವಿಷಯ ಹೇಳ್ತಾನು. ಇನ್ನೊಂದು ಸಂಸ್ಕೃತನಾಗ ಒಂದು ಸುಭಾಷಿತ ಐತಿ. ವಿದ್ಯಾಮಿತ್ರಂ ಪ್ರವಾಸೇಷು ಭಾರ್ಯಾಮಿತ್ರಂ ಗೃಹೇಷು ಚ ವ್ಯಾಧಿತಃ ಔಷಧಂ ಮಿತ್ರಂ ಧರ್ಮೋ ಮಿತ್ರಂ ಮೃತಸ್ಯ ಚ. ಅಂದ್ರ ವಿದ್ಯಾಮಿತ್ರಂ ಪ್ರವಾಸೇಷು, ವಿದ್ಯೆ ಇದ್ದರೆ ನೀವು ಎಲ್ಲೆಲ್ಲ ತಿರುಗಾಡ್ಬೋದು, ಫಾರಿನ್ ಹೋಗ್ಬೋದು, ಎಲ್ಲೆಲ್ಲ ಹೋಗ್ಬೋದು. ವಿದ್ಯೆ ಇರ್ಲಿಕ್ಕೆ ಏನಾಗತ್ತೆ? ಆ ಬಸ್ ಎಲ್ಲಿ ಹೋಗತಿ, ಈ ಬಸ್ ಎಲ್ಲಿ ಹೋಗತಿ, ಅದು ಯಾವ ಹೋಗತಿ, ಇದು ಯಾವ ಹೋಗತಿ, ಅವ್ರ ಮುಖ್ಯ ಇವ್ರ ಮುಖ್ಯ ಹೇಳ್ತವಾಗ. ವಿದ್ಯಾಮಿತ್ರಂ ಪ್ರವಾಸೇಷು ಭಾರ್ಯಾಮಿತ್ರಂ ಗೃಹೇಷು ಚ. ಮನೆಯಲ್ಲಿ ಗೆಳೆಯರು ಯಾರಪ್ಪ ಅಂದ್ರೆ ಹೆಂಡತಿನ ಗೆಳೆಯ. ಯಾಕಂದ್ರೆ ಎಲ್ಲ ನಿಮಗೆ ಒದಗಿಸಿಕೊಡ್ತಾರ. ಹೆಂಡತಿ ಅನ್ನೋಕೆ ಒದಗಿಸಿಕೊಡ್ತಾಳೆ ನಿಮಗೆ. A to Z ಮಕ್ಕಳಿಗೆ, ಗಂಡಂದಿರಿಗೆ, ಅತ್ತಿ ಮಾವಂದರಿಗೆ ಏನ್ ಮಾಡ್ತಾರಪ್ಪ, ಎಲ್ಲ ಒಂದು ವ್ಯವಸ್ಥೆ, ಊಟನ್ನು, ಅರಿವನ್ನು, ಅವ್ರಿಗೆಲ್ಲ ವ್ಯವಸ್ಥೆ. ಅದಕ್ಕೆ ಭಾರ್ಯಾಮಿತ್ರಂ ಗೃಹೇಷು ಚ ವ್ಯಾಧಿತಃ ಔಷಧಂ ಮಿತ್ರಂ. ವ್ಯಾಧಿ ಅಂದ್ರ ರೋಗ. ರೋಗಕ್ಕೆ ಏನಂದ್ರ ಔಷಧ ತಗೋಬೇಕು. ನಮಗೇನ್ ರೋಗ ಆಗೈತಿ, ನನಗೇನಾಗುದಿಲ್ಲ ಅಂತ ನಡೆಯಂಗಿಲ್ಲ, ಔಷಧ ತಗೊಳ್ಬೇಕು. ಅದ್ರಾಗ ಈಗ ಭಾಳ ಬಂದಾವ BP, sugar, ಅದು ಔಷಧ ತಗೊಳಕ್ಕೆ ನಾವ್ ಎಲ್ಲಿ ಬೀಳ್ತೀವೋ ಹೇಳಕ್ ಬರಂಗಿಲ್ಲ. ಧರ್ಮೋ ಮಿತ್ರ ಮೃತಸ್ಯ ಚ. ನಾವು ಧರ್ಮವನ್ನು ಕಾಪಾಡಬೇಕು. ಏನ್ ಮಕ್ಕಳಿಗೆ ಈಗ ಏನ್ ನೀವು ಬಂದರೆ, ಬರೀ ನಾನೇ ಹೇಳ್ಕೋಬೇಕು ಕೆಲಸ ಆಗಿಲ್ಲ, ಗುರುಗಳು ಹೇಳೋರು. ನೀವೇನ್ ಬಂದರೆ ನೋಡು, ನಿಜವಾಗಿ ನಮ್ಮ ಬನಹಟ್ಟಿಂದನೂ ಬಂದಾರು, ರಾಂಪುರದಿಂದನೂ ಬಂದಾರು, ಇಲ್ಲಿ ಮಾಣಿಪುರದಿಂದನೂ ಬಂದಾರು, ಇವರೆಲ್ಲ ಬಂದಾರ. ಅವ್ರಿಗೊಂದು ಹೆಮ್ಮೆ, ನಮ್ಮ ಮಕ್ಕಳು ಇಂಥ ವಿಷಯ SSLC ಒಳಗೆ ಫಸ್ಟ್ ಬಂದಾರು ಅಂತ ಹೇಳಿ ನಿಮ್ಮನ್ನ ಸಮಾಜ ಗುರುತಿಸಿ ಅದಕ್ಕೆ ನೀವೆಲ್ಲರೂ ಬಂದರೆ. ಈ ಕಾರ್ಯಕ್ರಮ ನಿನ್ನೆ ರಾಂಪುರಕ್ಕೂ ನಡೆದೈತಿ. ಎಲ್ಲ ಕಡೆ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಮಕ್ಕಳಲ್ಲಿರುವಂತ ವಿದ್ಯೆಯನ್ನು ಗುರುತಿಸಿ. ಎಷ್ಟು ನೋಡು, 94, 96, 98 ತನಕ ತಗೊಂಡಾರು. ಹಂಗ ಆ ಮಕ್ಕಳಿಗೂ ಧನ್ಯವಾದಗಳನ್ನ ಹೇಳುತ್ತಾ ಇನ್ನು ಮುಂದೆ ನನ್ನ ಎರಡು ಮಾತುಗಳನ್ನ ಗುರುಪಾದ
ಇದೀಗ ವೇಳೆಯ ಅಭಾವ ಕೂಡ ಆಗಿರುವುದರಿಂದ ಕಾರ್ಯಕ್ರಮದ ಪ್ರಮುಖ ಘಟ್ಟಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಕುಟುಂಬದ ವಿದ್ಯಾ ಸನ್ಮಾನ ಕಾರ್ಯಕ್ರಮ, ಅದನ್ನ ನಮ್ಮ ಮಹಾಲಿಂಗ ಕೆಳಗನ್ಮನಿ ಗುರುಗಳು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ವಿನಂತಿ.
ಆದರ್ಶ್ ಈರಣ್ಣ ತೇರ್ನಿ, ಲಕ್ಷ್ಮೀ ರವಿ ಬೇಸರಕೊಪ್, ಸಾಧಾ ಪ್ರಶಾಂತ್ ಬಾಗೇವಾಡಿ, ದರ್ಶನ್ ಚಂದ್ರಶೇಖರ್ ಬಾಗಲ್ಮನಿ, ಆದರ್ಶ್ ಈರಣ್ಣ ತೇರ್ನಿ. ಈ ವಿದ್ಯಾರ್ಥಿಗಳಿಗೆ ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಕಳಕಳಿಯ ವಿನಂತಿ. ಅನನ್ಯ ಸಂಗಪ್ಪ ನಂದ್ಯಾಳ್, ಉದಯ್ ಲೋಕೇಶ್ ಗುಂಡಾಸ್, ಪ್ರಶಾಂತ್ ಈರಪ್ಪ ಭೂಷಣ್ ಅವರು. ಕತ್ತಲೆಯನ್ನು ಮೀರಿ ಬೆಳಕು ನೀಡುವುದರಿಂದ ದೀಪಕ್ಕಿಂತಾಗಲೇ ಈ ಬೈಕಿಗೊಂದು ಬೆಲೆ. ಕಷ್ಟಗಳು ವಿದ್ಯಾರ್ಥಿ ಜೀವನದ ಸಾಧನೆ ಈ ಕಾರ್ಯಕ್ರಮ. ಹಾಗೂ ಪ್ರಶಾಂತ್ ಈರಪ್ಪ ಭೂಷಣ್ ಅವರು.
ಸನ್ಮಾನ ಕಾರ್ಯಕ್ರಮದಲ್ಲಿ ಹಿರಿಯರಾದಂತಹ
ತಮ್ಮ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಅಮೃತ ವಿಶ್ವನಾಥ್ ಕರ್ಜಾಳ್ ಹೊಸೂರು.
ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕಾಗಿ ವಿನಂತಿ. ಶ್ರೇಯಗಿಡ, ರಕ್ಷಾ ಕೊನ್ನೂರ್, ಅನುಪ್ರಿಯ ಸೊರ್ಗಾವಿ, ಶ್ರವಣ್ ಕುಮಾರ್ ಪಂಕಿ, ಸಾಹಿತ್ಯ ಕಿಟಕಿ, ಸೌಜನ್ಯ ಹುಂಚ, ಶ್ರೇಯಾ ಬೇವಿನಗಿಡ, ರಕ್ಷಾ ಕೊನ್ನೂರ್, ಅನುಪ್ರಿಯ ಸೊರ್ಗಾವಿ, ಶ್ರವಣ್ ಕುಮಾರ್ ಪೆಂಕಿ. ವೇದಿಕೆ ಮೇಲೆ ಬರಬೇಕು.
ಹಿರಿಯರಾದಂಥ ಅಡಿಯಪ್ಪ ವರ್ಷ, ಚೆನ್ನಪ್ಪ ವರ್ಷ, ಪ್ರಕಾಶ್ ಬೆಲಕುಂದಿ.
ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಸನ್ಮಾನವನ್ನು ಸ್ವೀಕರಿಸಿದಂತಹ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇನ್ನು ಮೋಹನ್ ಗೋಸ್ವಾಮಿ, ಮಹಾಲಿಂಗಪ್ಪ ಕಾಲ್ತಿಪ್ಪಿ, ಸುಕೃತಿ ಬರ್ಗಿ ಹಾಗೂ ತೇಜಸ್ವಿನಿ ಹೊನ್ನೂರು, ಈ ಎಲ್ಲ ವಿದ್ಯಾರ್ಥಿಗಳು ಬೇಗನೆ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಪರಮ ಪೂಜ್ಯರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಈ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು.
ಸ್ವೀಕರಿಸಿದಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇನ್ನು ಶಂಭು ಸುಮದೋಳಿ, ಶಂಕರ್ ಬಿಸನ್ಕೊಪ್, ಹಿರಯ್ಯ ಹಿರೇಮಠ, ಹಿರೇಮಠ.
ಬಂಗಾರವಾಗಲಿ, ಕೀರ್ತಿ ತರುವಂತೆ ಮತ್ತೊಮ್ಮೆ ಮಗದೊಮ್ಮೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ, ಕಾರ್ಯಕ್ರಮ ಮುಗಿದ ನಂತರ ಆಗಮಿಸಿದಂತ ಈ ಎಲ್ಲರಿಗೂ
ಸನ್ಮಾನವನ್ನು ಸಾಕ್ಷಿ ಗೆಜ್ಜಪ್ಪನವರ್, ಶಿವಲೀಲಾ ರಾವಣ್. ಸಾಕ್ಷಿ ಗೆಜ್ಜಪ್ಪನವರ್ ಹಾಗೂ ಶಿವಲೀಲಾ.
ಫೋಟೋ ತಾನ ಇದಾಕೈತಿ.
ತಾನ ಕ್ಲಿಕ್ ಆಕೈತೇನ?
ಇದನ್ನ ಕ್ಲಿಕ್ ಮಾಡಿಬಿಡಿ ಇದ್ರ ಮ್ಯಾಗ.
ಈಗ ವಿಡಿಯೋ
ವಿಡಿಯೋ ಜೊತೆನ ಇದು ಮಾಡಿಬಿಡ.
ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಇನ್ನು ಉದಯ್ ಮುಂಡಾ, ಸುಜನ್ ಜಮಖಂಡಿ, ಗಣೇಶ್ ಕಟ್ಯಪ್ಪನವರ್, ವಿಶಾಲ್ ಮುರುಗೋಡ್.
ಅವರು ಕೂಡ ಭಾಗವಹಿಸಬೇಕಾಗಿ ವಿನಂತಿ. ಇದೊಂದು ಸನ್ಮಾನ ನೇಕಾರ ಸಮಾಜದ ಹೆಮ್ಮೆಯ ವಿದ್ಯಾರ್ಥಿನಿ ಐಶ್ವರ್ಯ ಪ್ರಕಾಶ್ ಆಸಂಗಿ ಬನಹಟ್ಟಿ MSc ಕೆಮಿಸ್ಟ್ರಿಯಲ್ಲಿ ಬಂಗಾರದ ಪದಕವನ್ನು ಪಡೆದು ಸಮಾಜಕ್ಕೆ ಇದ್ದಾರೆ. ಆ ವಿದ್ಯಾರ್ಥಿಯ ಜೀವನ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರ ತಂದೆ ತಾಯಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿಗೆ ಆಗಮಿಸಬೇಕಾಗಿ ವಿನಂತಿ. ಪೂಜ್ಯರು ಆ ವಿದ್ಯಾರ್ಥಿನಿಗೆ ಊರಿಗೆ, ಸಮಾಜಕ್ಕೆ ಒಳ್ಳೆಯ ಹೆಸರನ್ನ ತರುವಂತವರಾಗಲಿ ಅಂತೇಳಿ ನಮ್ಮೆಲ್ಲರ ಪ್ರೀತಿಯ ಹಾರೈಕೆ. ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರ ಅವರಿಗೆ ಶುಭವನ್ನ ಹಾರೈಸಬೇಕಾಗಿ ವಿನಂತಿ.
ಈ ವರ್ಷದ SSLC ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. 625ಕ್ಕೆ 623 ಅಂಕಗಳನ್ನು ಪಡೆಯುವುದರ ಮುಖಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ ಬಸವಾನಂದ ಪ್ರೌಢಶಾಲೆ. ಆ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀ ಎಸ್.ಕೆ. ಗಿಂಡೆ ಗುರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈ ಪರಿಶ್ರಮ ಪ್ರೀತಿಯ ಸನ್ಮಾನ ಕಾರ್ಯಕ್ರಮ, ಅದನ್ನ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು ಕೂಡಿ ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮಹಾಲಿಂಗಪುರದ ಹೆಮ್ಮೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದಂಥ ಶ್ರೀ ಬಸವಾನಂದ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ SSLC ಪರೀಕ್ಷೆಗೆ ಹಾಜರಾದಂಥ 56 ವಿದ್ಯಾರ್ಥಿಗಳಲ್ಲಿ 31 ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳ ಹಿಂದೆ
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಜೋರಾದ ಚಪ್ಪಾಳೆ ಬರಲಿ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ.
ಸಪೋರ್ಟ್ ನಮಗೆ ಸಿಕ್ಕದ್ದು 2004ರೊಳಗೆ ನಾವು ಈ ಪ್ರಕ್ರಿಯೆ ಆರಂಭ ಮಾಡಿದ್ವಿ. 2006ಕ್ಕೆ ಹೋಗಿ ನಮ್ಮ ಪ್ರಕ್ರಿಯೆಗೆ ಒಂದು ಯಶಸ್ಸು ಸಿಕ್ಕದ. 2006ನೇ ಇಸ್ವಿಯೊಳಗೆ ನಮ್ಮ ಶಾಲೆಯ ಫಲಿತಾಂಶ 100ಕ್ಕೆ 100 ಆಯಿತು. ಅಲ್ಲಿಂದ ಇಲ್ಲಿಯವರೆಗೆ SSLC ಒಳಗೆ ಫೇಲ್ ಅನ್ನುವಂಥ ಶಬ್ದ ನಮ್ಮ ಶಾಲೆಯ ಮಕ್ಕಳಲ್ಲಿ ಬಂದೇ ಇಲ್ಲ. ಅದಕ್ಕೆ ಕಾರಣ ಏನು? ನಾವು ಹಗಲನ್ನಂಗಿಲ್ಲ, ಮಧ್ಯಾಹ್ನ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ಸಾಯಂಕಾಲ ಅನ್ನಂಗಿಲ್ಲ. ಸುಮಾರು ಆಗಸ್ಟ್ ನಂತರ ಮನೆ ಮನೆ ಭೇಟಿ ಮಾಡ್ತೀವಿ. ಕೆಲವೊಂದ್ಸಲ ಅಂತೂ ಬಹುಶಃ ಇಲ್ಲಿ ಸೊರಗಾವಿ ಮಕ್ಕಳು ಬಂದಾರ, ಅವರ ಮನೆಯೊಳಗೆ ಹೋಗಿ ಕೈಯಾಗಿನ ರಿಮೋಟ್ ಕಸ್ಕೊಂಡಿದ್ದೀನಿ ನಾನು. ಅಲ್ಲಿ ತನಕ ಅವ್ರಿಗೆ ಲಕ್ಷ್ಯ ಇಲ್ಲ. ಅವರ ತಪ್ಪಿನೊಳಗೆ ನೇರವಾಗಿ ಸಿಗುವಂತೆ ನಾವು ಮಾಡಿದ್ವಿ ಅಂತಂದ್ರ ಅವರ ಆ ತಪ್ಪುಗಳನ್ನ ತಿದ್ಕೊಳಕ್ ಅವಕಾಶ ಇರ್ತದೆ. ಇನ್ನ ಮತ್ತೊಂದು ಗಮನ ಇರಲಿ, ನಾನು ಮನಸ್ಸು ಕೊಟ್ಟು ಕಲ್ತ್ರ ಯಶಸ್ಸು ಸಿಗ್ತತಿ ಅನ್ನುವಂತ ಧ್ಯೇಯ ಮಕ್ಕಳಲ್ಲಿ ಇರಬೇಕು. ಅಂತ ಒಂದು ಕಾರ್ಯಕ್ಕೆ ಎಲ್ಲರೂ ಸಹಕಾರ ನೀಡಿದಿರಿ. ಒಂದು ಈಗಿನ SSLC ಫಲಿತಾಂಶ ನಿಮ್ಮ ಜೀವನದ ಉಜ್ವಲ ಭವಿಷ್ಯಕ್ಕೆ ಮೊದಲನೇ ಮೆಟ್ಟಿಲು.
ಯಾಕಂದ್ರೆ ಎಷ್ಟೋ ಜನ ನಮ್ಮ ಶಾಲೆಯಿಂದ 2-3 ವರ್ಷದೊಳಗ SLC percentage ಮ್ಯಾಗ ಸರ್ಕಾರಿ ನೌಕರಿಯನ್ನ, ಕೇಂದ್ರ ಸರ್ಕಾರದ ಸರ್ಕಾರಿ ನೌಕರಿಯನ್ನ ಪೋಸ್ಟ್ ಆಫೀಸ್ನೊಳಗ ಎಷ್ಟೋ ಜನ ಪಡ್ಕೊಂಡಾರ. ನಿಮ್ಮಲ್ಲಿನ ಸಮೀಪದೊಳಗ ಬಹುಶಃ ತಮಗೂ ಗೊತ್ತಿರಬಹುದು, ನಿಮ್ಮ ನೇಕಾರ ಸಮಾಜದ ಜಂಬಗಿ ಎಂಬ ಮಗು ಇಲ್ಲೇ ಆಸಂಗಿ ಒಳಗ ನೌಕರಿ ಮಾಡಾಕ್ತಾರ. 4-5 ವರ್ಷ ಆಯ್ತು. ಕಳೆದ ಸಾಲಿನೊಳಗ ಒಂದು ಚೌಗ್ಲಾ ಅನ್ನುವಂತ ಹೆಣ್ಣುಡುಗಿ, ಆಮೇಲೆ ವಜ್ರಮಟ್ಟಿ ಅನ್ನುವಂತ ಹೆಣ್ಣುಡುಗಿ, ಅವರು ಒಂದು ಹೆಣ್ಣುಡುಗಿಗ ಅಂಕಲಿಗದ, ಇನ್ನೊಂದು ಪಟ್ಟದ ಕಲ್ಲಿಗದ. ಕೇಂದ್ರ ಸರ್ಕಾರದ ನೌಕರಿ ಸಿಗುದ ಕಠಿಣ. ಅವ್ರು ಯಾವ ಇದ್ರ ಮ್ಯಾಗೂ ಸಿಕ್ಕಿಲ್ಲ, ಕೇವಲ ಪರ್ಸೆಂಟೇಜ್ ಮ್ಯಾಗ ಸಿಕ್ಕದ. SSLC PUC percentage ನೀವು ಉತ್ತಮ ಮಾಡ್ಕೊಂಡ್ರ ತಂದೆ ತಾಯಿಗಳಿಗೆ ಸಹಿತ ಕಡಿಮೆ ಮಾಡ್ತೀರಿ. ಮತ್ತು ಪರ್ಸೆಂಟೇಜ್ ಎಷ್ಟು ಹೆಚ್ಚು ಮಾಡ್ಕೋತೀರಿ, ತಂದೆ ತಾಯಿಗಳ ಹಣ ಉಳಿಸ್ತೀರಿ. 90ರ ಮೇಲ್ಪಟ್ಟು ಬಹುಶಃ ಇಲ್ಲೇ ಬನಟ್ಟಿಗೆ SRA college admission ಹೋಗಿರ್ ಕೆಲವೊಬ್ರು. 89% ಮಾಡಿದ್ರ ಡೊನೇಷನ್ 40,000 ಹೇಳ್ಯಾರ. 90 ಮಾಡಿದ್ರ ಡೊನೇಷನ್ ಇಲ್ಲ. 95ರ ಮೇಲ್ಪಟ್ಟು ಮಾಡಿದ್ರೆ ಕೇವಲ 3,000 ರೂಪಾಯಿ ಅಡ್ಮಿಷನ್ ಫೀಸ್ ತಗೊಂಡಾರ. 90ರಿಂದ 94ರವರೆಗೆ ತಗೊಂಡಿದ್ರ ಅವ್ರಿಗೆ 12,000 ರೂಪಾಯಿ ಫೀಸ್ ತಗೊಂಡಾರ. ಎಷ್ಟು ವ್ಯತ್ಯಾಸ ಅದ ನೋಡ್ರಿ. ಇಷ್ಟೆಲ್ಲಾ ಪರಿಶ್ರಮ ಪಟ್ರ ನಿಮ್ಮ ಯಶಸ್ಸು ಸಿಗ್ತದ. ಆ ಪ್ರಯತ್ನಕ್ಕೆ ಪರಮಾತ್ಮ ಪೂಜ್ಯರ ಹಾಗೂ ನಡೆದಾಡುವ ದೇವರ ನಿಮ್ಮ ಮನೆಯೊಳಗ ಅದಾರ ತಂದೆ ತಾಯಿಗಳು, ಅವರ ಆಶೀರ್ವಾದ ಸಿಗಬೇಕು. ಅದು ಸಿಗಬೇಕಾಗಿತ್ತಂದ್ರ ಅವ್ರು ಹೇಳಿದಂಗೆ ನೀವು ಕೇಳಬೇಕು. ಕೆಲವೊಬ್ಬರಿಗೆ ಬಹಳಷ್ಟು ತೊಂದರೆ ಆಗ್ಯದ. ತೊಂದರೆ ಆದ್ರೂ ಯಶಸ್ಸನ್ನ ಕಂಡೀರಿ. ಈ ಯಶಸ್ಸು ಮುಂದೆ ಉಳಿಸ್ಕೊಂಡು ಹೋಗ್ರಿ ಅನ್ನುವಂತ ಪ್ರಾರ್ಥನೆಯನ್ನ ನಿಮ್ಮಲ್ಲೇ ಮಾಡ್ತಾ, ಈ ವೇದಿಕೆಯಲ್ಲಿ ನಾನೇನು ಸಾಧನೆ ಮಾಡಿಲ್ಲ, ಆದ್ರ ನನಗೂ ಕೂಡ ಗೌರವವನ್ನ ನೀಡಿದ್ರಿ. ಆ ಯಶಸ್ಸಿಗೆ ಇನ್ನಷ್ಟು ನಾವು ಪ್ರಯತ್ನ ಪಟ್ಟು ಎಲ್ಲ ಮಕ್ಕಳ ಪರವಾಗಿ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರವರ ಯಶಸ್ಸಿಗೆ ಪ್ರಯತ್ನ ಪೂರ್ವಕವಾಗಿ ಚಾಚು ತಪ್ಪದೆ ನಮ್ಮ ಎಲ್ಲ ಸಿಬ್ಬಂದಿಯವರ ಕೂಡಿ ಕಾರ್ಯವನ್ನು ಮಾಡ್ತೀವಿ ಅನ್ನುವಂತ ಭರವಸೆಯನ್ನ ತಮ್ಮಲ್ಲಿ ನೀಡ್ತಾ ನನ್ನ ಎರಡು ಮಾತುಗಳನ್ನ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಧನ್ಯವಾದಗಳು. ಇನ್ನು ನೇರವಾಗಿ ಪೂಜ್ಯರ ಆಶೀರ್ವಚನ.
ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯ ಆರಾಧ್ಯ ಗುರುದೇವರಲ್ಲಿ ನತಮಸ್ತಕನಾಗಿ ಬ್ರಹ್ಮಲೀನ ಜಗದ್ಗುರು ಶಂಕರ ಶಿವಾಚಾರ್ಯ ಮಹಾಸನ್ನಿಧಿಯವರಲ್ಲಿ ಶರಣೆಂದು ಕ್ಷೇತ್ರದೊಡೆಯ ನೀಲಕಂಠೇಶ್ವರ ಸ್ವಾಮಿ ಅಡಿಯಲ್ಲಿ ವಂದಿಸಿ, ಮಹಾಲಿಂಗಪುರದ ತಪಸ್ವಿಗಳಾಗಿರುವಂಥ ಮಹಾಲಿಂಗೇಶ್ವರನ ಅಡಿಯಲ್ಲಿ ನಮಿಸಿ, ಇವತ್ತಿನ ಕುರುಹಿನಶೆಟ್ಟಿ ಯುವ ವೇದಿಕೆಯವರು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಯುವ ವೇದಿಕೆಯ ಎಲ್ಲ ಪದಾಧಿಕಾರಿಗಳಲ್ಲಿ, ಎಲ್ಲ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಹಿರಿಯರಲ್ಲಿ, ವಿಶೇಷವಾಗಿ ಸುಮಾರು 95% ಪಾಸ್ಔಟ್ ಎಲ್ಲ ಹುಡುಗರನ್ನು ಪಾಸ್ ಮಾಡುವಂಥ ವಿಶೇಷ ಸಾಮರ್ಥ್ಯವುಳ್ಳ ಹಿಂದೆ ಗುರುಗಳಿಗೂ ಕೂಡ ವಂದಿಸಿ, ಭವ್ಯ ಭಾರತದ ದಿವ್ಯ ಜ್ಯೋತಿಗಳಾಗಿರುವಂಥ ಸಾಧನೆಯನ್ನ ಗೈದಿರುವಂಥ ಎಲ್ಲ ವಿದ್ಯಾರ್ಥಿ ವೃಂದದವರಲ್ಲಿ ಹಾಗೂ ಎಲ್ಲ ಪಾಲಕರುಗಳಲ್ಲಿ, ಪ್ರಜ್ಞಾವಂತ ಪಾಲಕರುಗಳಲ್ಲಿ ಎಲ್ಲರಲ್ಲೂ ಕೂಡ ಅನಂತ ವಂದನೆಗಳು. ಸಾಧನೆ ಅನ್ನುವಂಥದ್ದು ಬಹಳ ಜನ ತಿಳ್ಕೊಂಡಿರ್ತೀವಿ. ಏನ್ ಬಿಡಪ್ಪ, ನಾವು ಬಡವರಿದ್ದೀವಿ, ಸಾಹುಕಾರ ಮಕ್ಕಳೆಲ್ಲ ಶಾಣ್ಯರಿರ್ತಾರೆ, ಸಾಹುಕಾರ ಮಕ್ಕಳೆಲ್ಲ 95 99 ತನಕ ಪಾಸ್ ಮಾಡ್ತಾರೆ, ನಮ್ದೇನ್ ಬಡವರಿದ್ದೀವಿ ಇರ್ಬೋದು, ನಮ್ಮ ಬದುಕು ಬಡತನದಲ್ಲಿ ಇರ್ಬೋದು. ಆದ್ರೆ ನಮ್ಮ ಮನಸ್ಸಿಗೆ ನಮ್ಮ ಬುದ್ಧಿಗೆ ಭಗವಂತ ಎಂದೂ ಬಡತನ ಕೊಟ್ಟಿಲ್ಲ ಅನ್ನುವಂಥದ್ದನ್ನ ತಿಳ್ಕೊಂಡ್ರೆ ಅಂತಂದ್ರೆ ನೀವೆಲ್ಲರೂ IAS officer ಆಗ್ತೀರಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅಪ್ಪಗಳ ಸಮ್ಮುಖದೊಳಗೆ, ಅಪ್ಪಗಳ ಸಾಕ್ಷಿಯಾಗಿ. ಅದಕ್ಕೆ ಉದಾಹರಣೆನೇ ಅಬ್ದುಲ್ ಕಲಾಂ, ಒಬ್ಬ ಮೀನುಗಾರ ಕುಟುಂಬದಿಂದ ಬಂದಿರುವಂತಹ ಸಾದಾ ಮನುಷ್ಯ. ಸಾಧನೆ ಮಾಡಿರುವಂತವ್ರು ನೆನೆಸ್ಕೊಳ್ಳಬೇಕು. ಮೀನುಗಾರ ಕುಟುಂಬದವರು ಒಂದು ಹೊತ್ತು ಊಟಕ್ಕಿಂತ ಇನ್ನೊಂದು ಹೊತ್ತು ಇರ್ತಿರ್ಲಿಲ್ಲ. ಆದ್ರೆ ನಿಮ್ಮಲ್ಲಿ ಪ್ರತಿಯೊಬ್ಬರ ಮನೆಯೊಳಗೆ ಮೂರು ಹೊತ್ತು ಆರಾಮಾಗಿ ಉಣ್ಣುವಷ್ಟು ಭಗವಂತ ಕೊಟ್ಟಾರ. ಅದಕ್ಕಾಗಿ ಸಾಧನೆ ಮಾಡುವಂತಹ ಮನಸ್ಸಿತ್ತು ಅಂತಂದ್ರೆ ಏನೆಲ್ಲವನ್ನೂ ಕೂಡ ಸಾಧಿಸಬಹುದು. ಅನಿಸ್ತಿರ್ತದ ಒಮ್ಮೆ, ನಾ ದಡ್ಡದೀನಿ, ನನ್ನ ತಲೆಯೊಳಗೆ ಏನೋ ವಿಷಯ ಹೋಗಲ್ತು, ನನಗೆ ತಿಳಿತಾ ಇಲ್ಲ, ನನಗ ಸರ್ಗಳು ಹೇಳಿದ ತಲೆಯಾಗ ಹೋಗಂಗಿಲ್ಲ, ತಲೆಯಾಗ ಮಾದದ್ದು ಉಳಿಯಂಗಿಲ್ಲ, ನೆನಪು ಉಳಿಯಂಗಿಲ್ಲ ಅಂತ ಅನಿಸ್ತಿರ್ತದ ಒಮ್ಮೆ. ಸಹಜಿಕ ಅದ ಅನ್ಸೋದು. ಎಷ್ಟು ಹೇಳಿದ್ರು ಅರ್ಥ ಆಗಂಗಿಲ್ಲ. ಕೆಲವು ಹುಡುಗರಿಗಂತೂ ಇಂಗ್ಲಿಷ್ ಅಂತಂದ್ರೆ ಅದು ಉರ್ದು ಭಾಷೆ ಕಂಡಂಗೋ ಅಥವಾ ಮತ್ಯಾವುದೋ ಪರ್ಷಿಯನ್ ಭಾಷೆ ಕಂಡಂಗ ಆಗ್ತದೆ ಇಂಗ್ಲಿಷ್. ನಾವು ಅದಕ್ಕೆ ಇರೋದು ಒಂದು ಕಾಲದಾಗ. ಆದ್ರೆ ಒಂದ್ ಸಣ್ಣ ಘಟನಾ ನಿಮ್ಗೆ ಹೇಳ್ಬೇಕು. ನಡೆದಿರುವಂತ ಘಟನಾ ನಮ್ಮ ಭಾರತೀಯ ಋಷಿಮುನಿಗಳ ಕಾಲದೊಳಗೆ ನಡೆದಿರುವಂತ ಘಟನಾ. ನಿಮ್ಮಂಗ ಹುಡುಗರು ಹಳೆ ಕಾಲದೊಳಗ ಋಷಿಗಳ ಹತ್ರ ಗುರುಕುಲ ಕಲಿಲಿಕ್ಕೆ ಹೋಗ್ತಿದ್ರು. ಅವಾಗೆಲ್ಲ ಹಿಂಗ್ ಸಾಲಿ ಪಾಲಿ ಕಟ್ಟಿರ್ತಿರ್ಲಿಲ್ಲ. ಗುಡಿಸಲುಗಳಲ್ಲೇ ಕಾಡಿನೊಳಗ ಗುಡಿಸಲ ಕಟ್ಕೊಂಡು ಹುಲಿ ಚಿರತ ಎಲ್ಲಾದ್ರ ಜೊತೆಗೇನೆ ಬೆರೆತ ಸಾಲಿ ಕಲಿಯುವಂತ ಪದ್ಧತಿ ಅವಾಗ. ನಿಮ್ಮಂಗ ನೀವೇನ್ ಹುಡುಗರೆಲ್ಲ ಸಾಲಿ ಕಲಿಯಕ್ ಹೋಗ್ತಿರ್ಲಿಲ್ಲ. ಹಂಗ ಒಂದ್.